ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಸಚಿವ ಆರ್ಬಿ ತಿಮ್ಮಾಪುರ್ ಭೇಟಿ. ಮಾರ್ಚ್ 10 ಸಂಜೆ 4 ಗಂಟೆ ಸಂದರ್ಭ. ಜಿಲ್ಲೆಯ ಜಮಖಂಡಿ ನಗರದಲ್ಲಿ ವಿದ್ಯಾರ್ಥಿಗಳು ನಡೆಸುತ್ತಿರುವ ಧರಣಿ ಸ್ಥಳಕ್ಕೆ ಸಚಿವ ಆರ್ಬಿ ತಿಮ್ಮಾಪುರ್ ಭೇಟಿ ನೀಡಿ ಧರಣಿ ವಾಪಸ್ ಪಡೆಯುವಂತೆ ಮನವಿ ಮಾಡಿದ್ದಾರೆ. ಜಮಖಂಡಿ ನಗರದ ದೇಸಾಯಿ ವೃತ್ತದಲ್ಲಿ ವಿದ್ಯಾರ್ಥಿಗಳು ಬಾಗಲಕೋಟೆ ವಿಶ್ವವಿದ್ಯಾಲಯ ರದ್ದುಗೊಳಿಸದಂತೆ ಅನಿರ್ದಿಷ್ಟಾವಧಿ ಧರಣಿ ಆರಂಭಿಸಿದ್ದು 7ನೇ ದಿನಕ್ಕೆ ಕಾಲಿಟ್ಟಿದೆ. ವಿವಿಧ ಮಠಗಳ ಮಠಾಧೀಶರು ಕೂಡ ಹೋರಾಟಕ್ಕೆ ಸಾಥ್ ನೀಡಿದ್ದಾರೆ. ಹೀಗಾಗಿ ಸ್ಥಳಕ್ಕೆ ಭೇಟಿ ನೀಡಿದ ಸಚಿವ ಆರ್ಬಿ ತಿಮ್ಮಾಪುರ್ ಅವರು ಧರಣಿ ವಾಪಸ್ ಪಡೆಯುವಂತೆ ಮನವಿ ಮಾಡಿದರು. ಬಾಗಲಕೋಟೆ ವಿಶ್ವವಿದ್ಯಾಲಯವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಜಿಲ್ಲೆಯ ಜನಪ್ರತಿನಿಧಿಗಳೆಲ್ಲ ಕ್ಯಾಬಿನೆಟ್ ಸಬ್ ಕಮಿಟಿಗೆ ಮನವರಿಕೆ ಮಾಡುತ್ತೇವೆ ಎಂದು ಭರವಸೆ ನೀಡಿದರು. ಈ ವೇಳೆ ವಿದ್ಯಾರ್ಥಿಗಳು ಹಾಗೂ ವಿವಿಧ ಮಠಗಳ ಮಠಾಧೀಶರು ಸಚಿವರಿಗೆ ಬಾಗಲಕೋಟೆ ವಿಶ್ವವಿದ್ಯಾಲಯ ಬಂದ್ ಮಾಡುವ ನಿರ್ಧಾರ ಕೈಬಿಡಬೇಕು ಎಂದು ಮನವಿ ಸಲ್ಲಿಸಿದರು.
ಒಂದು ವಿಶ್ವವಿದ್ಯಾಲಯ ಅಂತಂದ್ರೆ ಬಡವರಿಗೆ ಒಂದು ದಾರಿದೀಪ ಇದ್ದ ಹಾಗೆ. ಹಾಗಾಗಿ ಈ ಶೈಕ್ಷಣಿಕವಾಗಿ ಈಗಾಗಲೇ ಈ ಜಿಲ್ಲೆ ಬಹಳಷ್ಟು ಮುಂದುವರಿಯುವಂತ ಸಂದರ್ಭದಲ್ಲಿ ಇಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ವಿಶ್ವವಿದ್ಯಾಲಯವನ್ನ ಬಂದ್ ಮಾಡೋದು ಅಂತಂದ್ರೆ ಬಹಳಷ್ಟು ಸಮಸ್ಯೆಗಳಾಗ್ತವೆ, ಬಡವರಿಗೆ ತೊಂದರೆಗಳಾಗ್ತವೆ. ಆದಷ್ಟು ತಾವು ಮುಖ್ಯಮಂತ್ರಿಯವರಿಗೆ ಗಮನಕ್ಕೆ ತಂದು ಬಂದಂತ ಆದೇಶವನ್ನ ತಾವು ಹಿಂತಕ್ಕೋಬೇಕು. ಮತ್ತೆ ಜೊತೆಗೆ ಈ ಭಾಗದ ವಿದ್ಯಾರ್ಥಿಗಳಿಗೆ ತಾವೆಲ್ಲ ಒಂದು ಒಳ್ಳೆ ಮಾರ್ಗದರ್ಶನವನ್ನ ತಾವೆಲ್ಲ ನೀಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಕಳೆದ ಒಂದು 7 ದಿವಸದಿಂದ ಈ ಒಂದು ಸರ್ಕಲ್ದಲ್ಲಿ ಈ ಒಂದು ಪ್ರತಿಭಟನೆ ನಡೀತಾ ಇದೆ. ಎಲ್ಲ ಸಂಘ ಸಂಸ್ಥೆಗಳು ಹಾಗೂ ರೈತ ಬಾಂಧವರು, ಸಾರ್ವಜನಿಕರು, ವಿದ್ಯಾರ್ಥಿಗಳು ಒಂದು ಸಪೋರ್ಟ್ ಅನ್ನು ಕೂಡ ಈ ಒಂದು ಸಂಘಟನೆಗೆ ನೀಡ್ತಾ ಇದ್ದಾರೆ. ಹಾಗಾಗಿ ಇದನ್ನು ಮನಗೊಂಡು ತಾವು ಸರ್ಕಾರಕ್ಕೆ ಗಮನಕ್ಕೆ ತಂದು ಆದಷ್ಟು ಬೇಗನೆ ಅದನ್ನ ಕಾಯ್ದೆಯನ್ನು ಹಿಂದೆ ಪಡ್ಕೋಬೇಕು ಅಂತಕ್ಕಂಥ ಒಂದು ವಿಚಾರವನ್ನ ಸಾರ್ವಜನಿಕವಾಗಿ ನಮಗೆ ನಾವು ವಿನಂತಿ ಪೂರ್ವಕವಾಗಿ ನಾವು ಸರ್ ಅಲ್ಲಿ ಕೇಳ್ಕೊತಾ ಇದ್ದೇವೆ. ಸರ್, ಅದಕ್ಕೆ ಏನಾದರೂ ಒಂದು ಉತ್ತರವನ್ನು ತಾವು ಇಲ್ಲಿ ನೀಡಬೇಕು. ಹೀಗೆ ಮುಂದುವರಿತು ಅಂತಂದ್ರೆ ಈಗಾಗಲೇ ವಿದ್ಯಾರ್ಥಿಗಳು ನಾವು ಹೇಳ್ತಾ ಇದ್ದೀವಿ, ಶಾಂತ ರೀತಿಯಿಂದ ಈ ಪ್ರತಿಭಟನೆ ನಡಿಬೇಕು ಅಂತ ಹೇಳ್ತಾ ಬಂದಿದ್ದೇವೆ. ಅದನ್ನ ತಾವು ಸ್ವಲ್ಪ ಸದ್ಯದ ಮಟ್ಟದಲ್ಲೇ ಮೊಟಕುಗೊಳಿಸಿದ್ರೆ ಅದು ಚಲೋ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಸರ್ ತಮ್ಮ ವಿಚಾರಗಳನ್ನು ಹೇಳಬೇಕಾಗಿ ವಿನಂತಿ.
ವಿಶ್ವವಿದ್ಯಾಲಯಗಳು ಒಟ್ಟು 9 ವಿಶ್ವವಿದ್ಯಾಲಯಗಳನ್ನ ಹೊಸದಾಗಿ ಕೊಟ್ಟು ಅಲ್ಲಿ ಏನು ಕಂಡೀಷನ್ ಹಾಕಿದ್ರಂದ್ರೆ ಲ್ಯಾಂಡ್ ಕೊಡಂಗಿಲ್ಲ, ಹಣ ಕೊಡಂಗಿಲ್ಲ, ನೀವು ಕಾಲೇಜ್ ನಡೆಸ್ರಿ ಅಂತ ಹೇಳಿದ್ರು. ಹಾಗಿದ್ರೆ ಅದು ಯೂನಿವರ್ಸಿಟಿ ರೀತಿ ನಡೀತಾ ಇದೆ. ನಾವು ಯಾವುದೂ ಸಹಾಯ ಇಲ್ಲದೆ ಹೆಂಗೆ ಯೂನಿವರ್ಸಿಟಿ ನಡೆಸ್ತೀವಿ? ಯೂನಿವರ್ಸಿಟಿ ಕೊಡು, ಸುಮ್ಮನೆ ಒಂದು ಪರ್ಮಿಷನ್ ಕೊಟ್ಟು ಎಲ್ಲೋ ಗೋಡ್ಯಾಗೋ ತಟ್ಟ್ಯಾಗೋ ಯೂನಿವರ್ಸಿಟಿ ನಡೆಸ್ಕೊಂಡು ಹೋಗ್ರಿ ಅಂದ್ರೆ ಅದಕ್ಕೆ ಮಹತ್ವ ಇರುತ್ತೆ.
ಅದಕ್ಕೆ ಯೂನಿವರ್ಸಿಟಿ ಅಂದರೆ ವಿಶ್ವವಿದ್ಯಾಲಯ ಥರ ಇರಬೇಕು. ಎಲ್ಲ ಒಂದು ಕಡೆ ತಟ್ಟೆಯಾಗೋ ಮತ್ತೊಂದು ನಡೆಸೋದ್ರಿಂದ ಅದು ಘನತೆ ಗೌರವಕ್ಕೆ ಧಕ್ಕೆ ಬರುತ್ತೆ. ಇದಕ್ಕೆ ಏನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಮುಂದಿಟ್ಟುಕೊಂಡು ಕೆಲವರು ಇದನ್ನು ಬಂದ್ ಮಾಡಬೇಕು, ಇನ್ನೊಂದಕ್ಕೆ ಜಾಯಿಂಟ್ ಮಾಡಬೇಕು ಅಂತಕ್ಕಂಥ ವಿಚಾರ ಚರ್ಚೆಯಲ್ಲಿದೆ. ಅದಕ್ಕಾಗಿ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿದೆ ಇದು. ಆ ಕ್ಯಾಬಿನೆಟ್ ಸಬ್ ಕಮಿಟಿಯಲ್ಲಿ ಏನು ಉತ್ತರ ಬರುತ್ತೆ ನೋಡೋಣ. ಕ್ಯಾಬಿನೆಟ್ ಸಬ್ ಕಮಿಟಿಯವರಿಗೆ ನಾನು ಇವತ್ತೇ ನಮ್ಮೆಲ್ಲ ಶಾಸಕರೊಳಗೊಂಡು ಭೇಟಿ ಆಗಬೇಕು ಅಂತಕ್ಕಂಥದ್ದು ವಿಚಾರ ಇತ್ತು. ನನ್ನ ಅನಿವಾರ್ಯ ಕಾರಣದಿಂದ ಇವತ್ತು ನಾನು ಸೆಷನ್ಗೆ ಹೋಗಿಲ್ಲ. ಮುಖ್ಯಮಂತ್ರಿಗಳ ಹತ್ತಿರ ನಾನು ಪರ್ಮಿಷನ್ ತೆಗೆದುಕೊಂಡಿದ್ದೇನೆ. ಹೋದ ತಕ್ಷಣ ನಮ್ಮ ಜಿಲ್ಲೆಯ ಎಲ್ಲ ಶಾಸಕರು ಒಪ್ಕೊಂಡಿದ್ದಾರೆ. ಅವರು ಹೋಗಿ ಭೇಟಿ ಆಗೋಣ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನಾವು ಮನವೊಲಿಸ್ತಕ್ಕಂಥ ಕೆಲಸಕ್ಕೆ ನಾವು ಕೈ ಹಾಕಿ ಪ್ರಯತ್ನ ನಾನು ಮಾಡ್ತೇನೆ. ಆದರೆ ಯೂನಿವರ್ಸಿಟಿಗಳನ್ನು ಆಗು ಹೋಗುಗಳು, ಅದರ ಯೂನಿವರ್ಸಿಟಿ ಯೂನಿವರ್ಸಿಟಿ ಥರ ಇರಬೇಕೇ ವಿನ ಮತ್ತೊಂದು ರೀತಿಯಲ್ಲಿ ಇರಬಾರ್ದು ಅಂತಕ್ಕಂಥ ಭಾವನೆ ನಾವು ಹಿಂದಿನ ಸರ್ಕಾರದವರು ಮಾಡಿದ್ದಾರೆ, ಈ ರೀತಿ ಇರಬೇಕು ಅಂತೇಳಿ. ಇದು ಸರಿಯಲ್ಲ ಅನ್ನೋದ್ರ ಜೊತೆಗೆ ಇದಕ್ಕೇನು ಮಾಡಬೇಕು ಅಂತಕ್ಕಂಥ ಕ್ಯಾಬಿನೆಟ್ ಸಬ್ ಕಮಿಟಿ ರಿಪೋರ್ಟ್ ಕೊಡಬೇಕಿನ್ನು. ಅದು ಕೊಟ್ಟ ನಂತರ ತೀರ್ಮಾನ. ಅಲ್ಲಿವರೆಗೆ ಇದು ಯಾವುದೇ ತೀರ್ಮಾನ ಮತ್ತೊಂದು ಏನೂ ಇಲ್ಲ. ಆದ್ದರಿಂದ ತಾವು ಕೈ ಬಿಡಬೇಕು. ಯಾಕಂದ್ರೆ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಆಗೈತಿ, ತಾವು ಏನು ಬಂದೇ ಮಾಡಿಬಿಟ್ರು ಅನ್ನೋ ರೀತಿಯಲ್ಲಿ ಬಿಂಬಿಸ್ತಕ್ಕಂಥದ್ದು ಒಳ್ಳೆಯದಲ್ಲ. It's not good also. ಅದನ್ನು ನಾನು ಗಮನದಲ್ಲಿಟ್ಕೊಂಡು ನಾನು ಕ್ಯಾಬಿನೆಟ್ ಸಬ್ ಕಮಿಟಿಯವ್ರಿಗೆ ಎಲ್ಲರಿಗೂ ನಾನು ಭೇಟಿಯಾಗಿ ಮನವರಿಕೆ ಮಾಡ್ತಕ್ಕಂಥ ಕೆಲಸ ನಾನು ಮಾಡ್ತೀನಿ.